ಏನಪ್ಪ ನಮ್ಮ ಹುಡುಗ ಒಂದ್ ಏನಾಗೈತಿ ಏನೋ ಕೆಲ್ಸಕ್ಕ ದಿನಾ ಕಾಕಮ್ಮ ಕೊಡೋರು. ಏ ತಮ್ಮ, ಬಾರಪ್ಪ ಇಲ್ಲಿಗೆ.
ಓ ಕಾಕ, ಇಲ್ಲೇ ಅದೇನಪ್ಪ, ಏನ್ ಮಾಡತ್ತಿ?
ಬಾ ಮರ ಹುಡುಕ ಬಂದ ಏನ್ ಅಂಗಡಿ ತಂದು ಕೊಡ್ತಾ ಅಂತಂದ.
ಏನ್ ಬಿಡಿಬೇಕಾಯ್ತನ?
ಇಲ್ಲ, ಒಂದ್ ಏನ ತಂದು ಕೊಡ್ತಿದ್ದೆ ಗಾಡಿ ತಂದೋಗಿ.
ಏನ್ ತಕ್ಕ ನಮ್ದ ರಗಡಾಗೈತಿ.
ಏನ್ ಕೆಲ್ಸ ಹೋಯ್ತಪ್ಪ?
ಕೆಲ್ಸಕ್ಕೆ ಹೋಗಿಲ್ಲ ಬಾ ಮರ, ಸಾಲ ಆತು ಎಲ್ಲ ಬಾ ಹೈರಾಣ ಐತ್ಕ ನಮ್ ಕೆಲ್ಸ.
ನಮ್ದು ಸಾಲ ಬಾಳ ಆಗೈತಪ್ಪ. ಕೈಗೆ ಏನ್ ಮಾಡ್ಕೊಂಡಿ?
ಕೈ ಏನ್ ಮಾಡ್ಕೊಳ್ ಮರ, ಎರಡು ಉಂಗುರಿದ್ದು ಅದಕ್ ಬನ ಬನ ಕಾಣ್ಲ ಐತಿ. ಉಂಗುರ್ನು ಅದು ಎಲ್ಲವೂ ಅದು ಇಸ್ಪಟ್ ಆಡಿ ಎಲ್ಲ ಬಾ ಮಟ್ಕಾಡಿ ಬಾ ಲಾಸ್ ಅದಕ್ಕ ಈಗ.
ಆ ಶಿವನ, ಎಂತ ಕೆಲ್ಸ ಮಾಡಿವು.
ಕಾಕ ಹಿಂಗ ಮಾತ್ರ ಆಯ್ತು, ದೇವ್ರಾರ ಎಲ್ಲಿ ಚಲೋ ಹೇಳ್ತಾರ, ಯಾರ ಗೊತ್ತಾರ ನನಗ?
ಅಲ್ಲಿ ದೇವ್ರ ಹೇಳಿ ಅಂತ ಮಠ ಕಟ್ಕೊಂಡ್ ಕೂತಾನ ಅವ.
ಹಾಕ್
ಎಟ್ರ ದೇವ್ರ ಹಂಗ ಗೊತ್ತಿಲ್ಲ. ಮತ್ತ ಹಂಗ ಊರಾ ದುಡಿಗೆ ದುಡ್ದು ಮಾಡ್ತಪ್ಪ ನಮ್ ಮುಂದ ದೇವ್ರ ಅದು ಇದು ಮಾಡ್ಯಾನವ.
ಇಲ್ ಬಿಡುಕ, ಎಲ್ಲಾ ಬೋಗಸ್ ಇರ್ತಾರ, ಹಂಗ ಹೇಳ್ತಾರ ಸಾಮ್ಗಳ.
ಏ ನೋಡು ನಡಿ, ಅವಂದ್ ಹೆಂಗ್ರ ಐತಿ ನೋಡ್ರಿ, ನೋಡು ಕೇಳಲ್ಲ ನಾವು ಒಟ್ಟು ಭವಿಷ್ಯ.
ಬ್ಯಾಡಕ್ಕ, ಸುಮ್ಮನೆ ಅವ್ರ ಸೀಟಿಂಗ್ ಹಿಡಿದು ಬಿಡು ನಿಸಾರ, ಎಲ್ಲಾ ಮುಡ್ತತ್, ಸಾಲ ಮುಡ್ತತ್ ಎಲ್ಲ.
ಬ್ಯಾಡ ನೋಡು, ಅವ ಏನ್ ಹೇಳ್ತಾನ ನೋಡು, ಕೇಳಿಕಿಸದ ಮುಂದಿನ ನಾವ್ ಕಾಯಕ ನಡ್ಸೋಣ.
ಹಂಗೈತಿ ಟೈಮ್ ಬಾರ ಆಯ್ತು ರಾವು ಕಾಲ ಐತಿ, ಹೋಗುನ ಬ್ಯಾಡ.
ಏ ಹೋಗುನು.
ಮಠ ಮಠ ಮಧ್ಯಾಹ್ನದಾಗ ಹೇಳ್ತಾನಿಲ್ಲೋ.
ಏ ಅವ ಸ್ವಾಮಿ ಅಂತ ಹೋಗುದ ಬ್ಯಾಡತ್ತನ, ಬರೇ ರೊಕ್ಕ ತಿಂತಾನವ.
ಯಾಕ? ಏ ಮತ್ ನಂದ್ ಅನಿವಾರ್ಯ ಐತಿ ಅಕ್ಕ, ಕಂಡಾಡಿ ಸಾಲ ಐತಿ, ಹೆಂಗ್ ಮಾಡುನು
ಮತ್ ನೋಡಪ್ಪ ಹೆಂಗ ಮತ್ ರೊಕ್ಕ ತಿಂದ ನಮ್ ಕಾಕ ಇದ ನೀ ಅವನ ಮಾಡಿಟ್ಟಂದ್ರ
ನೋಡು ನನ್ಕ ಮಿಕ್ಕಿದ್ ಇರ್ತತಿಲ್ಲ ಇಟ್ಟಂಗಿ ಸಾರ ಕಬ್ಬಿನ ಇದು ಮಾಡುನು
ನೋಡಪ್ಪ. ಹಿಂದೆ ನಮ್ ಕಾಕ ಇದ ಇವನ ಮಾಡಿದ ಮಗ ಆತ್ ನೀ ನಾವ.
ನೋಡುನ ಅಕ್ಕ, ಏನಾಕತ್ತ ಅಂತ.
ಹಾ ಮತ್ ಇಟ್ಟಂಗಿಗೆ ಮತ್ ಕಬ್ಬಿ ಹೋದ್ರ ತಮ್ಮ ನಾನು ವ್ಯವಸ್ಥೆ ಮಾಡ್ಯಾರ ಯಾರು ಇಲ್ಲಿ?
ಯಾರು ಇರ್ತಾರಲ್ಲ ಸಾಮ್ಗಳ?
ಏ ಅದಾರಪ್ಪ ಇಲ್ಲಿ.
ಏನಪ್ಪಾ ಬಾರದ ಹಂಗಿರ್ತಾರ ಮದ್ಯ.
ಓಂ ನಮ ಶಿವಾಯ. ಇವತ್ತು ಯಾವ ಗಿರಾಕಿ ಬರ್ಲಾಗ್ಯ ದೇವ್ರ ಕೇಳಕ. ಇವತ್ತ ರೊಕ್ಕ ಕೊಟ್ರ ಪಾಡಕ ಚಲೋ ಚಲೋ ಮಂದಿ ಬಂದ ರೊಕ್ಕ ಯಾರು ಕೊಡುತ್ತಾರೋ ಇಲ್ಲೋ ನೋಡ್ಬೇಕಂತ. ಇವತ್ತು ಯಾಸಂದ ಅಗದಿ ಸುದ್ದಿ ಹಾಕೊಂಡ್ರ ಅವ್ರಿಗೆ. ಅಲ್ಲಿ ಒಂದು ಬತ್ತು ಗಿರಾಕಿ ಅದಲ್ಲ, ಬರ್ರಿ. ಇವತ್ತು ಬಸ್ತಾನೆ ಮಾಡ್ತಾನೆ ಸಂಜೆ ನಂದೋಟು.
ಹೋಗತನು ಸ್ವಾಮಿಗಳು ಬಂದಾರತ್ತ, ಎಲ್ದಾರು ಹುಡುಕೋತ ಹೊಂಟನು. ಇನ್ನ ಒಬ್ಬ ನಮ್ ದೋಸ್ತ ಹೇಳ್ಯಾನು, ಅವ್ನ್ ಕೇಳ್ಕೊಂಡ್ ಹೋಗ್ಬೇಕ. ಇದೇ ದೇವ್ರಿಗೆ ಬಂದನು, ನಮಸ್ಕಾರ ಮಾಡಿ ಹೋಗ್ಕನ. ಇಲ್ಲೇ ಗಂಟೆ ಬರ್ಸೆ. ಶಿವ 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 ಶಿವ. ನಮ್ ದೋಸ್ತ ಒಬ್ಬ ಬರ್ತನ ಅಂದ, ನಾವು ಬರಕ್ ಬರೋಲಕ ಬಿಡೋಲಕ. ನಮ್ಮ ಗುರುಗಳು ಬಂದಾರ ಅಲ್ಲಿ, ಕೇಳಿ ಬರ್ತನು. ಏನಕ್ ಮಾಡಾರ ನೋಡು. ನಾಯ್ ಮತ್ತೊಮ್ಮೆ ವೇಟ್ ಆದ್ರ. ಏ ಸಾಮಾನು ಇಲ್ಲೇ ಅದಲ್ಲ. ಯಪ್ಪೋ, ಇಡ್ತಕ ಹುಡ್ಕಾಡಿ ಬಂದೆ. ಯಪ್ಪೋ, ನಮಸ್ಕಾರ ರೀ ಗುರು.
ಯಾರಪ್ಪ?
ನಾವ್ ಇಲ್ಲೇ ತುಂಬ ಅದಾರ.
ತಪಸ್ಸಿಗೆ ಕೂತೀನಿ, ನೀ ಏನು ಎಲ್ಲಾ ಕೆಡಿಸಿ ಹೋಗುದಿಲ್ಲ ಹೋಮರಾಣಿ.
ಗುರುಗಳ,
ಹಾ ಹೇಳಿ ಮಗು, ಏನ್ ಬೇಕು ನಿನಗೆ?
ನಮ್ದು ಸಮಸ್ಯೆ ಐತ್ರಿ.
ಏನ್ ಹೇಳ್ರಿ ಪಟ ಪಟ.
ನಮ್ಮ ದೋಸ್ತ ಒಬ್ಬ ಇದ್ದ, ಅವ ಒಟ್ಟು ಫೋನ್ ಹಚ್ತಂತಳ್ರಿ.
ಹಾ, ಸಮಸ್ಯೆ ಯಾರು ದೋಸ್ತಂದ ಐತೋ ನಿಂದೈತೋ?
ನಂದು ಐತ್ರಿ, ಅವ್ರದ್ದು ಐತಿ.
ಎದ್ರ ಸಮಸ್ಯೆ ನಿಂದು? ಹೊಲದ್ದು, ಮನಿದು, ಹ್ಯಾಂಡ್ರ ಮಕ್ಕಳ ಜಗಳು,
ಎಲ್ಲ ತರ ಅದಾವ್ರ.
ಏನ್ ದಾರು ಬಿಡಿಸ್ಬೇಕು?
ದಾರುನ ಬಿಡಿ ಸರ್.
ದಾರು ಬಿಡಿಸೋದಾದ್ರ ಮೊದಲು ದಕ್ಷಿಣ ಇಡು.
ದಕ್ಷಿಣ ಇಡ್ತಾರ ಗುರುಗಳು.
ಇಡ್ರಿ ದಕ್ಷಿಣ ಇಡುದು ಮೊದಲ. ನಮ್ದು ಹಂಗೆ ಉದ್ರಿ ಇಲ್ಲ ಯಾವ ನಮ್ ಕಡೆ.
ಹಂಗ ಮಾಡ್ಬೇಡ್ರಿ.
ಕೈ ಇಲ್ಲ
ಕುಡ್ಲಾಕ ರೊಕ್ಕ ಕಡಿಮೆ ಇದಾವ ನಮಗ.
ಕುಡಿಲ ಹೋಗ ಹೋಗ, ನೀ ಕುಡಿಲ್ಲ, ದಾರು ಕುಡ್ಲಾಕ ಹೋಗ, ನಿಮ್ ದಾರು ಬಿಡಿಸೋಲ್ಲ ಹೋಗ.
ಇನ್ನ 20 ರೂಪಾಯಿ ಕಡಿಮೆ ಇದಾವ್ರ. ಯಪ್ಪ ತಗೋರಿ, ತಗೋರಿ ತಗೋರಿ ತಗೋರಿ.
ಎಟ್ದಾವ?
ಅದಾವ್ರಿ ತಗೋರಿ. 100 ರೂಪಾಯಿ ಅದಾರ, 300 ಅದಾವ್ರಿ.
30. ಏ 30ಕ್ಕದ ನಾವು ಹೇಳೋದಿಲ್ಲ.
ಏ ಯಪ್ಪ ಹಂಗ ಮಾಡ್ಬೇಡ್ರಿ.
ಇಡು, ಅದ ಮೊಬೈಲ್ ಒಂದು ಇಡು, ಹೇಳ್ತೀನಿ ಇಡು.
ಯಪ್ಪ ಹಂಗ ಮಾಡ್ಬೇಡ್ರಿ. ಮಾತಾಡೋ ಫೋನ್ ತಾನು ಮಾತಾಡ್ಲಕ್ಕ
ನಾವ್ ಹಂಗ ದೇವ್ರ ಹಂಗ ಹೇಳೋದಿಲ್ಲ ನಾವು. ಇಟ್ಟಕ್ ರೊಕ್ಕ ಇಟ್ಟಕ್ ನಾವ್ ಹೇಳೋದಿಲ್ಲ.
ಸ್ವಾಮಿಗಳು ನೀವು ಏನ ಇದು ಕಾಣ್ತೀರಿ.
ಕೆಲಸ ರೇ ಬೇಡ ನೀನ್ ದಾರು ಬಿಡ್ಬೇಕ.
ಹೆಂಗ್ ಮಾಡೋರು?
ಮತ್ ನೀ ಹೆಂಗ್ ಮಾಡ ಹೇಳ.
ಬಿಡಿಸ್ಬಿಡ್ರಿ
ಹಾ
ಗುರುಗಳು.
ಹೇಳಪ್ಪ.
ನಿಮ್ಗ ರೊಕ್ಕ ಕೊಟ್ಟನ್ರ, ಫೋನು ಕೊಟ್ಟನ, ನನಗ ಒಟ್ಟ ದಾರು ಬಿಡಿಸ್ಬೇಕ.
ಹ್ಮ್ ಹ್ಮ್ ಏ ಬಿಡಿಸ್ತಾನಲ್ಲ, ದಕ್ಷಿಣ ಕೊಟ್ಟಿ.
ಹ್ಞೂ ಕೊಟ್ಟನ್ರಿ ಗುರುಗಳು.
ಹಾ ಬಿಡಿಸ್ತಾನ. ಹಿಡಿಲಿ ಹಿಡಿಲ ಮಗನ, ತಗೋ ಇದನ್ನ.
ಏನ್ ತೆಗಿಲಾತ್ರಿ ಇದನ್ನ? ಏನೇನ್ ತೆಗಿಲಾತ್ರಿ ನೀವು?
ಇದು ಹೊತ್ತ ಐತಾರ ಐತೆ, ಗಂಡು ವಾರ ಹೊತ್ತ.
ಹ್ಞೂ ರೀ ಹ್ಞೂ ರೀ.
ಇದನ್ನ ಗಚ್ಚ ಇಟ್ಕೊಂಡ ಏನ
ಯಪ್ಪ ಒಂದೇ ಬರ್ತಾವ.
7 ದಿವಸ ಇದನ್ನ ನೀರಾಗ ಎದ್ದು ಜಳಕ ಮಾಡ.
ಹ್ಮ್ ಯಪ್ಪ
ಹಿಡಿ ಆ ಮಾಡಿ ತೋರ್ಸ ಬಾಯ್ ಹಾಕೋ. ಹೇಳ್ ಪಟ್ನೆ ಹಿಡಿ ನಿಂದ್ರ ಹೇಳಿ ಹೋರಿ.
ಶಿವ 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 ಶಿವ. ಯಪ್ಪ ಏನ್ ಕರ್
ಇದು ಪಾಪ ದಾರು ಕುಡ್ಲಾಕ ಒಂದ್ 30 ರೂಪಾಯಿ ಇಟ್ಕೊಂಡ್ ಕೂತಿತ್ತು. ಅದೊಂದು ಕೊಟ್ಟಾಗೈತಿ ಫೋನ್ ಒಂದು ಕೊಟ್ಟಾಗ ಏನಾರು ಪಾಡತ್ ನಮ್ಮ ಹುಡುಗಿ ಜೋಡಿ ಮಾತಾಡ್ಲಕ್ಕ ಅಂತ ಯಾರು ಬರ್ತಾರ ಅನ್ಕೊಂಡ್ರಲ್ಲ ಮಾತಾಡ್ಕೋತ.
ನೋಡು, ನಾನು ಇಲ್ಲಿ ಗುರುಗಳ ಅಂತೀರಿ ಬಂದನು ದೇವ್ರಾರ ಕೇಳಿ ಬರ್ತಾನ. ಏನೋ ಬಾಳ ಚಲೋ ಹೇಳ್ತಾರ ತಂದ ಗುಂಡಿಪಲ್ಲಿ ಮಲ್ಲೋಣ ಬಾಳ ಹೇಳಾಕತ್ತಾನ. ನೋಡ್, ಅವನಿಗೆ ಭೇಟಿಯಾಗಿ ಅವ್ನ ಕರ್ಕೊಂಡ್ ಹೋಗಿ ಬರ್ತಾನಂತ. ಏ ಮಲ್ಲೋಣ, ಏ ಅಣ್ಣ ಒಂದಿರ್ ದಗದಿರ್ತ ಬಾ, ಆ ಕಡೆ ಹೋಗಿದ್ನಿ. ಮತ್ತ ಸ್ವಾಮಿಗಳ ಕಡೆ ಹೋಗಿ ಬರ್ ನೋಡಿಪ್ಪ.
ಏ ಅವ್ರು ಬಾಳ ದೂರ ತಾರಳ.
ದೂರ ಇರ್ಲಿ, ಮತ್ ಹೆಂಗಾದ್ರು ಬಂದೇವಿ.
ಒಂದ್ ಗುಡ್ಯಾಗ ಕೂತಾರ ಅಲ್ಲಿ ಇದ್ರ ಆತರ ದನ್ಯಾದಾಗ.
ಹಾ ಹಾ,
ಬಾಳ ದೂರ ಐತಿ ಅದು. ನಾನು ಹೋಗಿ ಬನ್ನಿ.
ಈ ಏರಿಯಾ ಹೋಗಿ ಬರು ಬಾ. ಇದೊಂದ್ಸಲ ಹೆಂಗ ಹಾಕಿರ್ಲಿ, ಇಲ್ಲಿ ತನ ಬಂದೇವ್ ನೋಡೋಣತ್ತ.
ಗಾಡಿ ಪೆಟ್ರೋಲ್ ಹಾಕ್ಬೇಕು ಹಂಗಾರ.
ಹಾ ಹಾಕೋಣ, ನಡಿ ನಡಿ. ಏನಾಗಿತ್ತೇನೋ ಒಂದ್ 50 ರೂಪಾಯಿ ಹೋಗಿತ್ಲ ಇಟ್ಟ.
ನಡಿ ಹಂಗಾರ ಹೋಗಿ ಬರೋಣ. ಹಾ ಅದಾರ ತಮ್ಗಳು, ಭೇಟಿಯಾಗಿ ಬರೋಣ.
ಹಾ ಹಾ ಹಾ, ಬಾ ಬಾ. ಹಾ ಬಾ, ಹಂಗಾದ್ರ ಹೋಗೇ ಬರೋಣ ಬಾ. ಇದೇನ ದೇವ್ರ ಗುಡಿ?
ಹಾ ಇದಲ್ಲ
ಹಾ ಹಾ, ನಡಿ ಬಾ. ಚಲೋ ಇಲ್ಲಿಪ್ಪ, ದೇವ್ರಿಗೆ ಬಡ್ಕೊಳ್ಳೋಣ.
ಪಾಟಿ ಬಸ್ಪ ಚಲೋ ಅಲ್ಲಿ.
ಹಾ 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 ಹಾ,
ನಾನು ಬರ್ತಾನ.
ಬಾ ಬಾ. ಏನ ಸ್ವಾಮಿಗಳ ಬಲ್ಲಿ ಹೋಗಿ ದೇವ್ರ ಕೇಳೇ ಬರೋಣ, ಏನಾಗೋದ್ ಆಗ್ಲಿ ಇವತ್ತ.
ಏ ಸಾಮಾನು ಚಲೋ ಅದಾರ.
ಹಾ ಹಾ ಹಾ,
ಆ ಸಾಮಾನು ಇಲ್ಲಿ ಅದಾರ, ನಡಿ ತೋರಿಸ್ತಾನ.
ಎಲ್ಲಿ? ಹಾ ನಡಿಪ್ಪ ಅಣ್ಣ, ನಡಿ.
ಹಾ ಇಲ್ಲೇ ಕೂತಾರು.
ಹಾ ಹಾ,
ಎಷ್ಟ್ ದಿನ ಆತು ಭೇಟಿ ಆಗ್ಲಾತ್ತೀವಿ ನಾವು.
ಆಯ್ತಾಯ್ತು ಅಣ್ಣ, ಬಾ ಅಣ್ಣ ಹೋಗೋಣ.
ದಾರು ಬಿಡ್ಸಿರಪ್ಪ ನಾವು.
ಏ ಹಾ ಅಣ್ಣ, ಹಾ ಅಣ್ಣ,
ಸಾಮಾನು ಅಂತ ಹೊಯ್ದಿಪ್ಪ. ನಿನ್ ಹೇಳಿದ್ದೆ ದುಬದಾಗ ಮರಗಳು ಕೊಟ್ರಪ್ಪ.
ಹಾ ಅಣ್ಣ.
ಅಂದಾರ ಹೋಗು ನೀನು, ನಾ ಈ ಕಡೆ ಹೋಗ್ಕನಪ್ಪ.
ಏ ಆಯ್ತ, ನಾ ಹೋಗಿ ಬರ್ತನತ್ತ, ನೀವ್ ಒಟ್ಟ ಇಲ್ಲೇ ಮನೆಗೆ ನಿಂದ್ರು, ನಾ ಹೋಗಾನ ಬರ್ತನ, ಕೇಳ್ಕೊಂಡ್ ಬರ್ತನ.
ಏ ನಾನ್ ನೆಗ್ಲಿ ಹೊಡ ಅಂದ್ರ ಹೋಗ್ಕಣ.
ಹಾ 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 ಆಯ್ತು, ಮಲೋನಾಬ್ ಹೇಳಿಗನ ಗುರುಗಳ ಬಲ್ಲಿ ಬರ್ನ. ನಮಸ್ಕಾರ ರೀ ಗುರುಗಳ.
ಬಾರ್ಪ ಭಕ್ತ ಬಾ.
ಹಾ ಬಂದೀವ್ರಿ.
ಹಾ, ಏನ್ ಸಮಸ್ಯೆ ಐತಿ?
ಏನ್ ಸಮಸ್ಯೆ ಐತಿ ಬಿಡ್ರಿ, ಏನ್ ಬಗೆಹರಿಸ್ತೀರ ಹೆಂಗ?
ಏ ಬಗೆಹರ್ಸಲ್ಲ, ಬಗೆಹರ್ಸಲಕ ಕೂತನ ಇಲ್ಲಿ ಕುಂದ್ರ ಬಾ.
ಹಾ ರೀ, ಮತ್ತ ಅದಕ್ಕೆ ಮಲ್ಲೋಣ ಬಂದ್ ಹೋಗ್ಯಾರತ್ರ ಹೇಳಿದ್ರಿ.
ಅಗಳ ಲುಂಗ್ಯಾವ.
ಹಾ ಹಾ ರೀ.
ಏ ಏನ್ ಕೊಡ್ಕಪ್ಪ ಅವ? 10 ರೂಪಾಯಿ ಕೊಟ್ಟು ದೇವ್ರ ಕೆಳಗೆ ನೋಡ.
10 ರೂಪಾಯಿ ಹೆಂಗ್ರಿ? ಏನ್ ಬಾಳ ರೊಕ್ಕ ತೊಂದ್ರಿ ಅಂತ ಹೇಳ್ಯಾರ.
ಎಲ್ಲೇ ನಮ್ಮ ದೇವ್ರ ಕೂತ ಮರ್ಯಾದೆ ಕಳಿತಾನ. ಆಗ 10 ರೂಪಾಯಿ ತಗೊಂಡ್ ಕೊಟ್ಟಾನ.
ಹಾ ಹಾ ಇರ್ಲಿ ಹೇಳ್ರಿ ಗುರುಗಳ, ನಮ್ದು ಕಡಿಮೆ ಮಾಡ್ರಿ, ನಾ ಕೊಡ್ತೇನತ್ರ.
ಅವನು ಕೊಡ್ತಾನ ಪಿ.
ಹಾ ಇಬ್ಬರದು ಕೂಡ ಕೊಡ್ತೇನತ್ರ.
ಹಾ, ಏನೇನಪ್ಪ ಸಮಸ್ಯೆ
ಏನಿಲ್ರಿ, ಕಿಲ್ಲೆ ಒಂದ್ ಸ್ವಲ್ಪ ಬ್ಯಾನೆ ಆಕತಿ ಯಾಕ್ರಿ?
ಅಲ್ಲಿ? ಮತ್ತೆ ನಾಲಿಗೆ ತೆಗಿ, ಕಣ್ಣು
ಮತ್ತೆ ಇಲ್ರಿ. ಹಾ ನೋಡ್ರಿ ನೋಡ್ರಲ್ಲ.
ಕಣ್ಣೇನು ಹುಡುಗ ಹಸಿರಾಗ್ಯಾವಲ್ಲ.
ಏ ನೀವೇನ್ ಡಾಕ್ಟರ್ ಏನ್ ಸ್ವಾಮಿಗಳ್ರಿ?
ನಾವು ಸ್ವಾಮಿಗಳು ಎಲ್ಲ ಗೊತ್ತಾಗತ್ತೆ ನನಗ. ಡಾಕ್ಟರ್ ಸ್ವಾಮಿ ಎಲ್ಲ ಒಂದ ಇದ್ದಾಗ ನಾವು
ಏ ಹೆಂಗ್ರಿ, ಡಾಕ್ಟರ್ ಬೇರೆ ಹಾಕಾರ, ಇದು ಸ್ವಾಮಿಗಳು ಬೇರೆ ಹಾಕಾರ್ರಿ?
ಅದಕ್ಕೆ ಹೆಸರು
ಮತ್ತ ಅದ್ರ ನಿಮ್ ಅಂತಿಲಿ ಏನ್ ಲೆಕ್ಕಪತ್ರ ಏನ್
ಬಾ ಈ ಕಡೆ, ಈ ಕಡೆ ಕೊಂಡ್ರ. ಏನಪ್ಪ ಸಮಸ್ಯೆ ನಿಂದು?
ಏನಿಲ್ರಿ, ನೀವು ನಿಮ್ ಅಂತಿಲಿ ಗಣಿತದ ಎಲ್ಲಿ ಏನಿಲ್ಲ, ಕಣ್ಣು ನೋಡ್ತೀರಿ ಹೆಂಗ್ ನೋಡ್ತೀರಿ ನೋಡೋಣ್ರಿ.
ಏ
ಮತ್ತ ನಿಂದ್ರಿ, ನಾವು ಒಟ್ಟ ಚೆಕ್ ಮಾಡ್ಬೇಕಾಕತ್ರಿ ಗುರುಗಳ, ಹಂಗ ಇರಂಗಿಲ್ಲ.
ಏ ಹುಡುಗ, ನನಗೇನ್ ಸ್ವಾಮಿಗೇನ್ ಚೆಕ್ ಮಾಡ್ತೀನಿ? ನಿನಗ ಕಣ್ಣು ನೋಡೇ ಹೇಳ್ತಾನ ಬಹುಶಃ ನಿಂದ ಏನೈತಿ ಏನಲ್ಲ ಅನ್ನೋದು.
ಕಣ್ಣು ನೋಡಾರು ಡಾಕ್ಟರ್ಗಳ್ರಿ.
ನಿನಗೆ ಏನಾಗೈತಿ ಸಮಸ್ಯೆ ಅನ್ನೋದು ಬರೀ ಕಣ್ಣ ಕೈ ನೋಡ್ಯಾಗ ಗೊತ್ತ, ನಿಮ್ ಮುಖ ನೋಡ ಗೊತ್ತಾಗ್ಬಿಡ್ತದೆ ನಮಗ.
ಹಾ ರೀ, ಗೊತ್ತಾಗದ್ರ ಮತ್ ನಿಮ್ ಅಂತಿಲಿ ಗಣಿತದ ಏನೂ ಇಲ್ಲಲ್ರಿ.
ನಿಮ್ಮ ಸ್ವಾಮಿಗೆ ಹಂಗ ಇದ್ರ ಸ್ವಲ್ಪ ಎಲ್ಲ ಪಾಪನಾಗ ಬೀಳ್ತೀರಿ ನೀವು, ಪಾಪನಾಗ ಬೀಳ್ತೀರಿ.
ಹೌದು ಗುರುಗಳ, ಅದಕ್ಕ ರೀ ನಾವು ನಮ್ಮಾರ ಗುರುಗಳ ತಂದ ಬಂದೀವ್ರಿ.
ಅಂದ್ರೆ ನಿಮ್ಮ ನಾವು ಮಂತ್ರ ಶಕ್ತಿ ಹಾಕಿ ನಿನ್ ಪಾಪನಾಗ ಕೇಳಿ ಬಿಡ್ತೇವೆ ಮತ್ ನಾವು.
ಹಾ ರೀ. ಏ ಬ್ಯಾಡ ಬ್ಯಾಡ್ರಿ, ಅಂತದೇನು ಮಾಡಿಬ್ಯಾಡ್ರಿ ಗುರುಗಳ.
ಹಾ, ನಿನ್ ಕೆಲಸ ಏನು ಅದ್ ಹೇಳಿ ಇಡು ಪಿ ನಮಗ ಮೊದಲು ಪಿ ಇಟ್ಟು ನಿನ್ ಕೆಲಸ ಕೇಳು, ಕೆಲಸ ಮಾಡ್ಕೊ.
ಹಾ ಹಾ ರೀ. ಹಾ ರೀ.
ಅಗದಿ ಸುಖವಾಗಿ ಮನ್ಯಾಗ ಹೆಣ್ರ ಮಕ್ಕಳ ಜೋಡಿ ಬಾಳೆ ಮಾಡ್ಕೋತಿರು.
ಈಗ ಪಿ ಇಟ್ಟ ಕೇಳ್ಬೇಕ್ರೆ, ಮೊದಲ್ ಕೇಳಿ ಪಿ ಇಡ್ತಿದ್ವಿ ಅಲ್ರಿ.
ಏ ಏ ನಮ್ಮದ ಕಡೆ ಹಂಗಿಲ್ಲ, ಪಿ ಮೊದಲಿಗೆ ಐತಿ.
ಹಾ ಏ ಇವ್ರು ಬಲೆ ಗುರುಗಳು ಗಂಟು ಬಿದ್ರಪ್ಪ.
ನಮಗ್ ಬಾಳ ಪ್ರಸಾದ ಸರ್ ಹೋಗಿ ಮಾಡಿ ಪಿ ಪುಕಾಡಿ ಕೇಳಿ ಕೇಳಿ.
ಏ ದಕ್ಷಿಣ ತಗೋರ್ಲೆ, ನಿಮ್ಗ್ಯಾರ ದಕ್ಷಿಣ ಬ್ಯಾಡ ಅಂದಾರು ತೋರಿ ಇಟ್ಕೋರಿ.
ಏ ನೀನು 30 ಕೊಡ್ತೀರು?
ಏ ಅಟ್ಟೆ ರೀ ಗುರುಗಳ, ಈಗ ಎಲ್ಲ ಇದು
ಏ ನಡಿ ಅವ್ 30 ರೂಪಾಯಿ ಕೊಟ್ಟು ಮತ್ತೆ ಮೊಬೈಲ್ ಕೊಟ್ಟಿಗೆ ನೋಡಿ ಗುರುದಕ್ಷಿಣ.
ಏ ನಮ್ಮ ಅಂತಿಲ್ ಮೊಬೈಲ್ ಅದು ಕುಡುದು ಇದು ಇಲ್ರಿ.
ನಿನಗೆ ಚಲೋ ಅವ ಭಕ್ತ
ಏ ಬ್ಯಾಡ ಬ್ಯಾಡ್ರಿ, ಇನ್ ನೋಡ್ರಿ ಇದೊಟ್ ನೋಡಿ ನಂದೊಟ್ ಹೇಳ್ರಿ, ಏನ್ ಆಗಂಗಿಲ್ಲ ಹೇಳ್ರಿ.
ಇರ್ಲ ಕೊಂಡ್ರ ಎಟ್ ಬಂದಾಟ್ ಬರ್ಲಿ, ತೋಳೋದಕ್ ಬಿಡ್ಬಾರ್ದ.
ಹಾ ರೀ. ಹಾ ಹಾ ಹೌದೌದ್ರಿ.
ನೋ ನಿಂಬಿಕೆ ಒಂದಿತ್ತು, ಅವನು ದಾರು ಕುಡ್ದ ಅವನು ಕೊಟ್ಟನೆ ದಾರು ಬಿಡ್ಲಿ ಅಂತೇಳಿ. ನಿನಗೇನ್ ಕೊಡ್ಬೇಕು ಗೊತ್ತಾಗೋದು.
ಏನ್ ತಂದ್ ಕೊಡ್ಲೇನ್ರಿ ನಿಂಬಿಕಾಯ್ದ?
ಏ ಗಪ್ಪಪ್ಪ, ನಿನಗಲ್ಲ, ಇಲ್ಲಿ ಒಳಗ ನಾವು ದೇವ್ರ ಜೋಡಿ ಮಾತಾಡ್ತಿರ್ತಾನೆ.
ಹಾ ಹಾ ಆಯ್ತ್ ಕೇಳಿ ನಡ್ರಿ, ನನಗೂ ಗೊತ್ತಿಲ್ಲ.
ನಿಮ್ಗಲ್ಲ, ನಾವು ದೇವ್ರ ಅಲ್ಲಿ ಮಾತಾಡ್ತಿರ್ತಾನ. ಮತ್ತ
ಹಾ ಹಾ ಹಾ
ಈ ತೋಪ ಇದನ್ನ ಇದನ್ನ ಅಂತರ್ಲೆ ಮನ್ಯಾಗ ನಾಲ್ಕಟ್ಟು ನಿನಗೆ 7 ಬೇಡ 8 ದಿವಸನ್ಯಾಗ ನಾನು ಹುಡ್ಕ್ಯಾಡ್ಕೊತ ಬರ್ತೀನಿ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹಾ ಆಯ್ತ್ ಆಯ್ತ್ ಹೇಳ್ರಿ. ಇದ ಕಡಿಮೆ ಆಕತಿಲ್ರಿ?
ನೋಡಿ ಗಡಿ ಆಶೀರ್ವಾದ ಈಗ ಕೊಟ್ಟ ಬರ್ತಾನ, ಕಡಿಮೆ ಆಕತ್ತೆ.
ಹಾ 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 ಕೊಡ್ರಿ.
ಹೋಲೆ
ಏ ಮನಗಂಡ್ ಕೊಡ್ತೀರಿ ಗುರುಗಳ ನೀವು ಆಶೀರ್ವಾದ.
ಹೋಲೆ
ಕಾಕ ಇದ ದೇವ್ರ ಈ ಕಡೆ ದಾಂಡಿ ಐತಿ ಅದು.
ಹಾ ಇದಪ್ಪ ದೇವ್ರು. ಹಾ ಮತ್ತಿಂತ ಮಠ ಕಟ್ಟಿ ಅನಪ್ಪ ಸ್ವಾಮಿ ನಮ್ಮಲ್ಲಿ.
ಸಾಂಬಳ ಗುಣ ಗಳಿಸಾರ್ಕ ಬನ್ನಿ ಗಂಟಿ.
ಹಾ ಫುಲ್ ಗಾಶ ಬಿಡು. ಹಾ ಇಲ್ಲ
ಹಂಗಾದ್ರು ನಾನು ದೇವ್ರ ಬಲಿ ಹೋಗಿ ಸ್ವಾಮಿಗಳ ಬಲಿ ಹೋಗಿ ಬಂದನ.
ಆರಾಮ್
ನಮಸ್ಕಾರ ರೀ, ಆರಾಮಲ್ರಿ?
ನಮಸ್ಕಾರ ನಮಸ್ಕಾರ, ಆರಾಮ್ ನೋಡ್ರಿ, ನೀವ್ ಆರಾಮಲ್ರಿ?
ಆರಾಮ್ ನೋಡ್ರಿ. ದೇವ್ರ ಬಂದಿರಿ?
ದೇವ್ರು ಬಂದಿದ್ರಿ, ಮುತ್ಯಾರ ಅದಾರ್ರಿ.
ಅದಾರೇನ್ರಿ ಮುತ್ಯಾರ? ನಿಂದ್ರಿ ಆಯಿ ಕಾಲ್ ಬಿಟ್ಟಿರಿ.
ಎಕ್ಕಿ ಬೀಳ್ರ ಬಿದ್ದ ಒಂದಿಟ್ಟ ನೋಡ್ ಶಿಸ್ತ ಹಂಗೆ ಕೇಳ್ಕೊಂಡ್ ಬರ್ರಿ.
ಆರಾಮ್ ದೇವ್ರ ಗುಡಿ ಯಾಕೆ ಕೂತಾನಪ್ಪ ಸ್ವಾಮಿ ಅವ್ರು.
ಹಾ ಅದಾರ್ರಿ.
ನಮ್ದು ಸ್ವಲ್ಪ ಸಮಸ್ಯೆ ಆಗೈತ್ರಿ.
ಹೌದ್ರಿ, ಹೋರ್ರಿ, ನಾವು ಕೇಳಿ ಬಂದೇವ್ರಿ, ನಮಗೂ ಅವ್ರ ಚಲೋ ಅನ್ಸ್ಯಾರ.
ಹೌದ್ರಿ? ಹಾ,
ಕರೆ ಲಾಸ್ಟಿಗೆ ಆಶೀರ್ವಾದ ಬಾರಿ ಕೊಡ್ತಾರ ಅವ್ರು.
ಬಿಲ್ ಇಟ್ಟಿಟ್ಟಾರಿ.
ಬಿಲ್ ಏನ್ರಿ, ನಾನು ಒಂದ್ 30 ರೂಪಾಯಿ ಕೊಟ್ಟನ್ರಿ, ನನ್ ತಿನ್ ರೊಕ್ಕ ಇದ್ದಿದ್ದಿಲ್ರಿ.
ಹೊರ ಈ ಸಾಂಬಾರ್ ಬಾಳ ಮುಟ್ಟದಾರ್ರಿ.
ಹಾ ಬರೇ ಅದನ್ನ ಕೇಳ್ತಾರ, ಅದನ್ನ ಇಟ್ಟಾಗ ಹೇಳ್ತಾರ ಅವ್ರು.
ಹ್ಞೂ ರೀ, ನಮ್ ಕಾಕಾ ಕರ್ಕೊಂಡ್ ಹೊಂಟಾನ್ರಿ, ಬ್ಯಾಡ ಅಂದ್ರ ಕೇಳೋಲಿ.
ಆಯ್ತ ಕೇಳ್ಕೊಂಡ್ ಬರ್ರಿಪ್ಪ, ನಾನು ಒಟ್ಟ ದಗದತ್ತಿ ಹೋಗಿ ಬರ್ತೇನತ್ತ.
ಹೌದ್, ಹೋಗ್ ಬರ್ತೀರಿ?
ಚಲೋ ಅದಾರ ಈಗ ಯಾರು ಮಂದಿ ಹೋಗಿ ಕೇಳ್ಕೊಂಡ್ ಬರ್ರಿ.
ಬಾ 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 ಹೋಗ್ ಬಾ.
ಹಾ ಹೋಗಿ ಬರ್ರಿ ಹೋಗಿ ಬರ್ರಿ.
ನಿಂದ್ರ ರೊಕ್ಕ ಸಮಾಧಾನ ಮಾಡಿ ಹಂಗ್ಯಾಕ್ ಮಾಡ್ತಿ? ಗಡ್ಬಡ್ ಮಾಡ್ಬೇಡ, ದೇವ್ರ ತಿನ್ ಬಂದೀವು.
ಏ ಬಾ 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 ಬಲ ಬಲ ಕೇಳ್ಕೊಳತಿ ಬಾ, ನಿಂದು ಬಾ ದೇನೇ ಐತತಿ.
ಹೌದ
ಏನಾತ ಹೇಳ್ತಾನ ಬಾ ಸ್ವಾಮಿ ಅವ್ರು. ತಾವು ಹೆಂಗ್ ಕೂತ ಇವತ್ ಪಟ್ಟ ಏನು ಏನ್ ಸುದ್ದಿ ಅವ್ರು ಸೋ ಸ್ವಾಮಿ ಅದಾನ ಮತ್ತ ಸಿಕ್ಕ ರೊಕ್ಕ ವರ್ಷನ.
ಏ ಅನ್ಬಾಡ್ ಹೋಕ್ಕ ಸಾಂಬಾಳದಾರ ಎಟ್ಟಾಗ್ಲಿ.
ಏನ್ ಸ್ವಾಮಿ ಏನ್ ಸ್ವಾಮಿ ರೊಕ್ಕ ಅಲ್ಲೇ ಮಾತ್ರ ಐತ ಬಾ.
ಏನ್ರ ಮಂತ್ರ ಮಾಡಿ ಹೋಗುದ್ರಿ, ಏನ್ ಮಾಡೋದ್ ಹೇಳಿ? ಬ್ಯಾಡ ಕಾಕ. ನಮಸ್ಕಾರ.
ನಮಸ್ಕಾರ ಕೊಂಡ್ರಪ್ಪ.
ಕೂತಾನ ಬಾ, ಕುಂಕಾರ ಕೂತಾನ ಬಾ, ಕಾಮ ಹಚ್ಚತಾನ.
ಹಾ ರೀ, ಸುಮ್ಕೊಂಡ್ರು ಹೋಕ್ಕ ಹಂಗ ಅನ್ಬೇಡ.
ಏನಪ್ಪ ಯಾರಿಗದಾನ?
ಇಲ್ಲ ಇಲ್ಲ ಹೇಳ್ರಿ, ಗ್ರಾಮ ಯಾವ ಹೇಳ್ರಿ?
ಹಾ ಏನಪ್ಪ?
ಏನಿಲ್ಲ ಗುಳ, ಸಾಲದಟ ಬಾಳ ಆಗಿತ್ರಿ ಗುರುಗಳ.
ಸಾಲ ಬಾಳ ಐತೆ.
ಹೌದ್ರಿ ಗುರುಗಳ,
ಸಾಲ ಬಾಳ ಅಂದ್ರೆ ದುಡ್ಡು ಮುಟ್ಟಿಸ್ಬೇಕಪ್ಪ, ನಾ ಬರ್ರಿ ತೀರ್ಸ್ಲಕ್ಕದನ
ದೊಡ್ಡ ಹುಡುಗ್ರು ರೊಕ್ಕ ಕೈಯಾಗ ನಿಂದ್ರಲ್ಲ ಯಾವ್ರಿ.
ಮಾಡ್ಸ್ಯಾರ ನೋಡಿ.
ಏನ್ ಕಾಕ ಹಿಂಗ ಅನ್ನತ್ತಾರ ಅವ್ರು?
ಅದನ್ನ ತೆಗಿಬೇಕಂದ್ರ
ಏ ಅದು ಕೇಳಿ, ಏನೇ ಕೇಳ್ತಿ ಕೇಳ.
ಮಾತ್ರ ಬಾಳ ಐತಿ. ಹಚ್ಕೊ ಪ್ರಸಾದ ಹಚ್ಕೋ, ಅಂಗಟ್ ಹಚ್ಚ
ಹಚ್ಕೊಳಕ್ಕ ನೋಡಕ್ಕ ಏನ್ ಆದಿತ್ತು
ಹಚ್ಚಲ್ಲ ಪರ್ಸದ ಏನಾಗಲ್ಲ ಸ್ವಾಮಿ ನಾವ.
ಹಚ್ಕೋರಿ, ಪ್ರಸಾದ ಹಚ್ಕೋರಿ.
ನೋಡ್, ಫೀ ಏಟಾಕತ್ರಿ? ಹಚ್ಕೊಳ್ರಿ.
ಏನ್ ಆತನಿ ಹಚ್ಚೋ ಆಟ
ಅಂಗಟ್ ಹಚ್ಚು.
ಹ್ಞೂ ರೀ.
ಮುಂದ ಮಾತಾಡ.
ಏ ಹಚ್ಚೋತನ್ಪ ಹಚ್ಚೋ.
ಸುಮ್ಮನೆ
ಈ ಹುಡುಗಟ್ಟು ಯಾಕೋ ಸಿಟ್ಲೆ ಅದಲ್ಲ, ಯಾಕ
ಅವ ಏಳ್ರ ಹುಟ್ಟ್ಯಾನ ನೋಡ್ರಿ.
ಏನಾಗಿತ್ತು ತಮ್ಮ? ನಿಂದೇನು ಸಮಸ್ಯೆ ಐತಿ?
ನಂದ ಏನಿಲ್ಲ, ನಮ್ಮ ಮಗ ಕರ್ಕೊಂಡೇನಪ್ಪ.
ಮಗನ
ಹಾ ಮಗ ನೋಡ.
ಹಿಡ್ದಾನ ಅವನಪ್ಪ.
ಹಂಗೆ ಆಯ್ತಾರ್ರಿ, ದಾರಿ ಬೇರೆ ಆಯ್ತಾರ
ಇಡು ಪಪ್ಪಿ ಇಡು, ನಿಂದು ಸಮಸ್ಯೆ ಭಾಳ ದೊಡ್ಡದೈತಿ.
ಏ ನೋಡ್ರಿ ಗುಳ,
ಇಲ್ಲ ನಿಂದು ಒಂದ್ 2-3 ಸಾವಿರ ರೂಪಾಯಿ ಆಯ್ತು ನೋಡ್ ಆಗ್ತಕತಿ.
2000 3000 ಹಂಗ್ರಿ ಗುಳ.
ಅಲ್ಲ ವನಸ್ಪತಿ ತರ್ಬೇಕಾಕತಿ.
ನೌಕ ಇವ್ರ ಸಿರ್ಸಲ್ ಕುಕ್ಕಾರೆ ಆಂಧ್ರಕ್ ಹೋಕಾರ
ಇಡು ಏಟ್ ಇಡ್ತಿ ಇಡಪ್ಪ,
ನಾ ಮಾಡ್ಬೇಡ್ರಿ ಗುಳ.
ಇಡು ಇಡು ನೀ ರೊಕ್ಕ.
101 ರೂಪಾಯಿ ಇರ್ತೇನೆ ನೋಡ್ರಿ.
101 ನಾ ಮತ್ತೆ ಅಪ್ರೂವ್ ಮಾಡ್ದಾಕತ್ತ, ಮತ್ತೆ ಹದಿನೈದು ಹೊಳ್ಳಿ ಇಲ್ಲಿಗೆ ಬರ್ಬೇಕು ನೀ.
ಮಾತ್ರ ಬರ್ರಿ ಲಿಸ್ಟ್ನಾಗ ಬರ್ರಿ ಹೇಳ್ರಿ, ನಾ ಕೊಡ್ತೇನ್ರಿ ನಿಮ್ಗೆ. ನಿಮ್ ಫೋನ್ ಪೇ ಐತನ್ರಿ?
ಇರ್ತಾ.
ದೊಡ್ಡ ಫೋನ್ ಯೂಸ್ ಮಾಡ್ತಾರ.
ಓಯ್ ರೊಕ್ಕ ಭಾಳ ಕೊಡ್ತೀಯ ಇಲ್ಲ?
ಏ ಯಾಕ್ರೆ ಯಾಕೆ ಗೊತ್ತಲ್ಲ ಯಾಕೆ?
ಕೊಡ್ತೀಯ ಇಲ್ಲ?
ಅವ್ ದೇವ್ರ ಕೇಳೋದಾನ, ದೇವ್ರ ಕೊಂಡ್ರೆ
ಈಗ ನಮ್ ಕೆಲಸ ಇದ್ದಾರ ಮರ ಮಾಡ್ಸ್ಯಾರ ಹೇಳ, ಹಂಗ್ಯಾಕ್ ಮಾಡ್ತಿ ಮರ? ಅಡಗಾಲ್ ಬಡಿಬೇಡ ನೀ, ಸುಮ್ ಕುಂದ್ರು. ಇವ್ನ್ ಬಲೆ ತನ್ನಂಗ ಆತು ಮರ.
ದೇವ್ರೇ ದೇವ್ರೇ ಕೇಳ್ತಿಲ್ಲ, ಸೋ ಸ್ವಾಮಿ ಅದಾನ, ರೊಕ್ಕ ಎಲ್ಲ ಕಡೆ ಐತಾನ.
ಏ ಸುಮ್ ಕುಂದ್ರ ಅನ್ಬೇಡಂಗ.
ಸುಳ್ಳು ಹಂಗ ಹೋಣ ಚಲೋ ಇಡೀ ಎಲ್ಲಾರಿಗೂ ಹಂಗ ಮಾತಾಡ್ಬಾರ್ದು ಸ್ವಾಮಿಗಳೆಲ್ಲ. ಕೇಳಿಕೊ, ಮನ್ಯಾಗ ಹುಡುಗನ್ ಬಿಸಿರಾಗ್ಬೇಕ ಮಾತಾಡ್ಬೇಕು, ಕಳ್ಸ್ಕೊ ಹೊರ ಕಳ್ಸು.
ಹಾ ಹೋಗ
ಕರೆ ನಾಕ್ ಬಂದಿನ
ಕಳ್ಸೋಣ ಹೋಗ್ಲ, ಹೊರಗೆ ಕಳ್ಸೋಣ.
ಮಾತಾಡ್ಬೇಕು ಹೋಗ್ ಕಕ್ಕ.
ಕರ್ರಿ ನಾಲ್ಕು ಮಂದಿನ ಸುಮ್ ಕೊಡ್ತಿರ ರೊಕ್ಕ ಅವನ.
ಏ ಬ್ಯಾಡ ಬ್ಯಾಡ ಬ್ಯಾಡ, ನೀ ಹೋಗ್ ಮಾರ್ರೆ, ಹೋಗ್. ನೀ ಹೇಳ್ರಿ ಗುಳ ಒಂದೇ ಹೇಳ್ತಾನ.
ನಿನಗ ಹೇಳ್ಬೇಕತ್ತೀನಿ, ಅವರು ಬಾಡ್ತಾರ ಐತಾನ.
ಹ್ಞೂ ರೀ. ಹಾ.
ಅವು ಮಂತ್ರ ಇಂಥವೆಲ್ಲ ಆಡ್ ಮಾತಾಡ್ಬಾರ್ದು. ನಾ ನಿಮ್ ಕಾಡು ಕೊಂಟಿಗೆ.
ಅವ್ರಿಗೆ ಗುರುಗಳಿಗೆ ಡಿಸ್ಟರ್ಬ್ ಆಕತಿ, ಎಲ್ಲ ಏನು ಮಾತಾಡಕ್ ಹೋಗ್ಬೇಡ.
ಅಲ್ಲ ಅತ್ತಿ ಮೋನ ಇಡ್ವೆ ತೋರ್ಸ್ಲ ಒಂದ್.
ಹಾ, ಹೇಳ.
ಹಿಡುವೆ.
ಇಡ್ವೆ ಏ ರೊಕ್ಕ ತೋರ್ಸ ಇಡ್ವೆ ನಿನ್ ನಾಲ್ಕು ಮಂದಿ ಕರ್ಲ.
ಏ ತೋರ್ಸಪ್ಪ, ನೋಡು ತೋರ್ಸು, ನಮಗ್ ಗ್ಯಾರಂಟಿ ಬರೋ
ಹಾ, ತೋರ್ಸಪ್ಪ ಅವನು.
ತೋರ್ಸ್ಲೆ ನೋಡ, ನಾನ್ ತೋರ್ಸ್ತೀನಿ ಇಡ್ವೆ.
ತೋರ್ಸು.
ನೋಡಪ್ಪ ಇಲ್ಲಿ ಹೆಂಗ್ ಮಾಡ್ಯಾನ ಅಡ್ಸಿ ಮಗ ನೋಡಿ ಎಟ್.
ಏ ಏ ಈ ಸ್ವಾಮಿ ಅಲ್ಲ ಕಕ್ಕ ಇವ.
ಸ್ವಾಮಿ ಅಲ್ಲ.
ಇವ ಸ್ವಾಮಿ ಅಲ್ಲ.
ಎಲ್ಲಾ ಟೊಪ್ಪಿ ಹಾಕ್ಯಾನವ.
ಹಾ, ಹೌದು, ಹಿಡಿ ಕಕ್ಕ, ಹಿಡ್ಕೊ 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 ಹಿಡ್ಕೊ.
ಹೇಳ್ತೀನಿ ತೋ. ತೋ. ಏ ಕೊಡ್ತಿಲ್ಲ ರೊಕ್ಕ?
ಇವ ಕಕ್ಕ ಇವನ ಕೇಳಿದ್ರೆ ಪೇಚ್ ಹಾಕಿತ್ಲ ಇವ ಸ್ವಾಮಿನ.
ಏ ಕೊಡ್ತಿಲ್ಲ ರೊಕ್ಕ?
ಹಿಡ್ಕೊ, ಏ ಕಕ್ಕ, ಓಡ್ ಹಾಗಿದ್ದಾನ, ಹಿಡ್ಕೋತೀನಿ.
ಏ ಕೊಡ್ತಿಲ್ಲ ರೊಕ್ಕ?
ಏ ಹಿಡ್ಕೋತೀನಿ, ಏ ರೊಕ್ಕ ಕೊಡ್ಲತ್ತಾರ ತಗೋ.
ಹಾ, ಮಾತಾಡ್ತಿ ರೊಕ್ಕ?
ಮಾಡೋದಿಲ್ಲ ಹೇಳಿ, ತೋರ್ಸೋ ರೊಕ್ಕ ತೋರ್ಸ.
ಹಾ.
ಏ ಸ್ವಾಮಿ ನಿಂದ ಅವ್ರ.
ನಮ್ಮದ ಇಲ್ಲೇ ಅದು ಊರೈತ್ರಿ, ಬಿಟ್ಟು ಬರ್ರಿ.
ಈಗ ಒಂದ್ ಕೆಲಸ ಮಾಡು ಕಕ್ಕ, ಒಂದ್ ಕೆಲಸ ಮಾಡು.
ಹಾ, ಇನ್ನೂ ಮಾಡೋದಿಲ್ಲ.
ಸುಮ್ಮ ಅಲ್ಲಿ ಇಲ್ಲಿ ಕೆರೆ ಐತಿ, ಕೆರೆ ಹೋಗಿ ಬಿಡು ಕಕ್ಕ ಇವನು.
ಹೋದ ಬಿಡತ್ತಮ್ಮ ತೋರ್ರಿ.
ಹಾ, ಅಥವಾ
ಮತ್ತ
ಈ ವಿಡಿಯೋ ಮಾಡಿದಕ್ಕೆ ತಮಾಷೆಯಾಗಿ ಲೈಕ್ ಮಾಡಿ.
ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.